ಜೈ ಭಾರತ್, ವಂದೇ ಮಾತರಂ. ಕೆಲವೊಂದು ಆನ್ಲೈನ್ ಆಟಗಳಿವೆ. ಆ ಆಟಗಳು ಎಷ್ಟು ಡೇಂಜರ್ಸ್ ಅಂದರೆ ಅವರ ಪ್ರಾಣವನ್ನೇ ತೆಗೆದುಕೊಳ್ಳುವ ಸಾಧ್ಯತೆಯೂ ಇದೆ. ಅಂತಹ ಗೇಮ್ಗಳನ್ನು ಆಟವಾಡಿ ಮೂವರು ಬಾಲಕಿಯರು ಸುಸೈಡ್ ಮಾಡಿಕೊಂಡಿದ್ದಾರೆ. ಈ ಘಟನೆ ನಡೆದದ್ದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಗಾಜಿಯಾಬಾದ್ ಎಂಬ ಊರಿನಲ್ಲಿ ಕ್ರಮವಾಗಿ 12, 14 ಹಾಗೂ 16 ವರ್ಷದ ಬಾಲಕಿಯರು ಈ ಆನ್ಲೈನ್ ಗೇಮ್ ಆಡುತ್ತಾ ಮೂವರು ಬಾಲಕಿಯರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅಸಲಿಗೆ ಇವರು ಕೊರಿಯನ್ ಗೇಮ್ ಎಂಬ ಆಟವನ್ನು ಆಡುತ್ತಿದ್ದರು. ಇದು ಕೊರಿಯನ್ ಸಂಸ್ಕೃತಿ, ಕೊರಿಯನ್ಗೆ ಸಂಬಂಧಪಟ್ಟ ಆಟವಾಗಿರುತ್ತೆ. ಈ ಆಟದಲ್ಲಿ ಕೆಲವೊಂದು ಟಾಸ್ಕ್ಗಳಿರುತ್ತೆ. ಮುಂದಿನ ಹಂತಕ್ಕೆ ಹೋಗಬೇಕಾದರೆ ಆ ಟಾಸ್ಕ್ಗಳನ್ನು ಪಾಸ್ ಮಾಡಿ ಮುಂದಿನ ಹಂತಕ್ಕೆ ಹೋಗಬೇಕಾಗುತ್ತದೆ. ಇನ್ನು ಈ ಮೂವರು ಬಾಲಕಿಯರು ಕೂಡ ಒಂದು ಕೊರಿಯನ್ ಕಲ್ಚರ್ಗೆ ಫಿದಾ ಆಗಿದ್ದರು. ಕೊರಿಯನ್ ಸಿನಿಮಾ ನೋಡ್ತಿದ್ರು, ಡ್ರಾಮಾ ನೋಡ್ತಿದ್ರು, ಸಾಂಗ್ಗಳನ್ನು ಕೇಳ್ತಿದ್ರು. ಹಾಗೆ ಈ ಕೊರಿಯನ್ ಸಂಸ್ಕೃತಿಯನ್ನೇ ಇವರು ಇಷ್ಟಪಡುತ್ತಿದ್ದರು. ಈ ಗೇಮ್ ಇವರಿಗೆ ಒಂದು ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅಂದರೆ ಅವರಿಗೆ ಅದರಿಂದ ಹೊರಬರಲು ಆಗಿಲ್ಲ. ಈ ಮದ್ಯ ವ್ಯಸನಿಗಳು, ಸಿಗರೆಟ್ ಸೇದುವವರು, ಡ್ರಗ್ಸ್ ತಗೊಳ್ಳುವವರು, ಅದರಲ್ಲಿ ಅವರು ಅಡಿಕ್ಟ್ ಆದರೆ ಅವರಿಗೆ ಹೇಗೆ ಅದರಿಂದ ಹೊರಬರಲು ಆಗುವುದಿಲ್ವೋ ಅದೇ ರೀತಿ ಈ ಮೂವರು ಬಾಲಕಿಯರಿಗೆ ಈ ಥರದ ಆಟವಾಡಿ ಅದರಿಂದ ಹೊರಬರಲು ಸಾಧ್ಯವಾಗಿಲ್ಲ. ಈ ಆಟದಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳು ತಾವೇ ಅಂತ ಅನಿಸಿಕೊಂಡು ಆಟವಾಡುತ್ತಿದ್ದರು. ಕೆಲವೊಂದು ಟಾಸ್ಕ್ಗಳನ್ನು ಪೂರೈಸುತ್ತಿದ್ದರು. ಒಂದು 2-3 ವರ್ಷದ ಹಿಂದೆ ಬ್ಲೂ ವೇಲ್ ಎಂಬ ಆಟವಿತ್ತು. ಅದು ಕೂಡ ಒಂಥರ ಡೇಂಜರಸ್ ಆಟ. ಅದರಲ್ಲಿ ಕೆಲವೊಂದು ಟಾಸ್ಕ್ಗಳಿರುತ್ತವೆ, ಅದನ್ನು ಪಾಸ್ ಮಾಡಬೇಕಾಗ್ತದೆ. ಇನ್ನು ಕೊನೆಗೆ ಆ ಆಟದಲ್ಲಿ ಸುಸೈಡ್ ಮಾಡಲು ಪ್ರಚೋದಿಸುತ್ತದೆ. ಇದು ಕೂಡ ಅದೇ ರೀತಿಯ ಆಟ. ಮಕ್ಕಳು ಏನು ಮಾಡ್ತಾರೆ, ಯಾವ ಆಟ ಆಡುತ್ತಾರೆ, ಅವರು ಯಾವ ರೀತಿ ವರ್ತಿಸುತ್ತಾರೆ, ಹೀಗೆ ಪ್ರತಿಯೊಂದು ವಿಚಾರದ ಬಗ್ಗೆ ಅವರ ಹೆತ್ತವರಿಗೂ ಗೊತ್ತಿರಲಿಲ್ಲ. ಇನ್ನು ಹೆತ್ತವರಿಗೆ ಗೊತ್ತಾಗದೆ ರಾತ್ರಿ ಆಟವಾಡುತ್ತಾ ಮೂವರು ಸುಸೈಡ್ ಮಾಡಿಕೊಂಡಿದ್ದರು. ಇನ್ನು ಇವರ ತಂದೆಯು ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಹಾಕುತ್ತಾ 2 ಕೋಟಿ ಸಾಲ ಇದೆ ಅಂತ ಹೇಳಲಾಗುತ್ತಿದೆ. ಇಲ್ಲಿ ಹೆತ್ತವರಿಗೆ ಒಂದು ಪಾಠವಿದೆ. ಅದೇನೆಂದರೆ ತಮ್ಮ ಮಕ್ಕಳು ಏನು ಮಾಡ್ತಾರೆ, ಯಾವ ರೀತಿ ವರ್ತಿಸುತ್ತಾರೆ, ಮಕ್ಕಳು ಏನಾದರೂ ಮುಚ್ಚಿಡುತ್ತಾರಾ, ಕೆಲವೊಂದು ವಿಚಾರದ ಬಗ್ಗೆ ಹೆತ್ತವರು ಕೂಡ ಗಮನಹರಿಸಬೇಕಾಗುತ್ತದೆ. ಹೆತ್ತವರು ಮಕ್ಕಳನ್ನು ತಮ್ಮ ಪಾಡಿಗೆ ಬಿಟ್ಟು ಬಿಟ್ಟರೆ ಈ ಥರ ಘಟನೆ ನಡೆದರೂ ಗೊತ್ತಾಗುವುದಿಲ್ಲ.